ಏನು ರಮ್ಯವಾಗಿರುವುದು ನೋಡಿದೆಯಾ?
ನೋಡಿದ ಅಗ್ರಜ.
ಮಿಂಚಿನಂತೆ ತಳಕ್ಕೆಂದು ಹೊಳೆಯುವುದು ಇದು ಏನೋ ಚಮತ್ಕಾರವ. ಓಹೋ ಹೋ ಹೋ ಹೋ, ತಿಳಿಯಿತು ತಿಳಿಯಿತು. ನಾರದರು ಹೇಳಿದಂತೆ ದೇವಿಗೆ ನಮ್ಮನ್ನು ಕರುಣಿಸಿದಳು, ವರವನ್ನು ಅನುಗ್ರಹಿಸಿದಳು. ಅದೋ ನೋಡು ತಮ್ಮ, ಸುಮ್ಮನೆ ತಿರುಗಾಡುವ ನಾರಿಗಳನ್ನು ನಾನೇ ಮಾತನಾಡಿಸಿ ನೋಡುವೆ. ಅದು ಪರ್ಯಂತರ ನೀನು ಇಲ್ಲೇ ಇರ. ಆಹೋ ಶಂಕರ, ಈ ಸ್ತ್ರೀಯಳುದಾರು ಸ್ವರ್ಗ ಲೋಕದ ರಂಭೆ ಎನ್ನಬೇಕೆ? ಇವಳ ಅಂದವೇ ಬೇರೆ. ಆದರೂ ರಂಭೆ ಸಮಾನವಾಗಿರುವಳ. ಇವಳನ್ನ ಊರ್ವಶಿ ಎಂದು ಊಹಿಸಿಕೊಂಡರೆ ಅವಳ ಒಡನಡುವುಳ್ಳವಳು ಇವಳು ಊರ್ವಶಿಗಿಂತ ಸುಂದರವಾಗಿರುವಳ. ಅಹೋ ಅನುಜ, ಸತ್ಯ ಲೋಕದಾತನ ಸತಿ ಸರಸ್ವತಿಗಿಂತ ಮೋಹದ ನಾರಿಗಳಾದ ಇವಳನ್ನು ಹೇಗೆ ವರ್ಣಿಸಲೆ? ಬಾಪು ಬಾಪುರ ಇವಳ ಮುಖ ಪ್ರತಿಭೆಯನ್ನು ನೋಡಿ ಹುಣ್ಣಿಮೆ ಚಂದ್ರನು ಕಳೆಗುಂದಿದನು. ಇವಳಿಗೆ ಮುಖ ತೋರಬಾರದೆಂದು ಈ ಕ್ಷಣದೋಳ್ ರಾತ್ರಿ ಸಂಚಾರ ಮಾಡುವನ. ಮುಂದೇನು ದಾರಿ ತೋಚದು, ಇದು ಏನು ಆಶ್ಚರ್ಯ, ಮಾಡಬೇಕು ಧೈರ್ಯ. ಹಣ ಹೇಳ್ಕೊಂತ ಉಸುರ್ತಿರು
ಆಹೋ ಅಣ್ಣ,
ತಮ್ಮ.
ಇವಳ ನೇತ್ರಂಗಳ ಕಾಂತಿಯನ್ನು ಕಂಡು ಮೇದು ಮರೆಗಳ ನೀರಿನಲ್ಲಿ ಮುಳುಗಿ ಅಡಗಿಕೊಂಡವ.
ಹ
ಆ ಇವಳ ಸರ್ವಾಂಗಳದ ಒಳಪರ ಕಂಡು ಬಂಗಾರಕ್ಕೆ ಅಗ್ನಿ ಸಂಸ್ಕಾರವನ್ನಿಟ್ಟು ಒಡಪುಲ ಮಾಡುತ್ತಿರುವರಂತೆ.
ಮಾಡಸಿದ್ರು ಮಾಡಸಿದ್ರು ತಮ್ಮ.
ಆದರೆ ಇವಳ ಶರೀರ ಕಾಂತಿಯದು ಸರಿ ಹೋಗದು. ಭಲೆ ಭಲೆ, ಇವಳ ಕುಂಭ ಕುಜ ದ್ವಯಗಳನ್ನು ಕಂಡು ಚಕ್ರವಾಕ ಪಕ್ಷಿಗಳು ಹೇಳದ ಕೇಳದ ಆಕಾಶಕ್ಕೆ ನೆಗೆದು ಹಾರಿ ಹೋದವು. ಬಹಪ್ಪು ಬಹಪ್ಪುರ ಇವಳ ಕೆಂದುಟಿಯ ಕಾಂತಿಯಂ ಕಂಡು ನಾಚಿಕೆಯಿಂದ ತೊಂಡೆಯನ್ನು ಬೇಲಿಯಂ ಸೇರಿತು ಮೋರಿಯಂ ತೋಳದಾಯಿತು ಅಣ್ಣ ಹಸುರಾಗಿ ಅಣ್ಣ.
ಆಹೋ ತಮ್ಮ, ಆಹೋ ತಮ್ಮ, ನೋಡ ನೋಡ, ಇವಳ ನಟಿಗೆಯನ್ನು ಕಂಡ ರಾಜ ಹಂಸನ ಹೋಗಿ ನಡಿಗೆಯನ್ನು ತೆಗೆದಂತ ದೇವಾರತಿಯಲ್ಲಿ ನಿಂತಿದ್ದ. ನಮ್ಮ ಪುಣ್ಯ ಪ್ರಭಾವದಿಂದ ಬ್ರಹ್ಮದೇವರ ಇವಳನ್ನು ನಮಗಾಗಿಯೇ ಕೊಟ್ಟು ಕಳಿಸಿದಂತೆ ತೋರುವುದು ತಮ್ಮ. ಈಗಿದ ಎನ್ನ ಮಾತಿನ ಮರಣ.
ಆಹೋ ಅಣ್ಣಯ್ಯ,
ತಮ್ಮ.
ಈ ನಹರಿಯ ತನ್ನ ರೂಪ ಎಂಬ ಪಂಜರದೊಳ್ಳನ್ನ ನೇತ್ರಗಳೆಂಬ ಗಿಳಿಮೆರಗಳನ್ನು ಹಿಡಿದು ಬಂಧಿಸಿದಳು.
ಹ
ಇವಳ ಕಡೆಗಣ್ಣೆಂಬ ಮೋಹ ಪಾಸದಿಂದ ನನ್ನನ್ನು ಬಂಧಿಸಿ ಭೂಮಿಗೆ ಕಡಗಿದಳು.
ಹ ಅನುಜ,
ಮದನ ಮನ್ಮಥ ಮಹಾರಾಜನ ಇವಳ ಕಣ್ಣೆಂಬ ಬಿಲ್ಲಿಗೆ ಚೂರ್ಣ ಕುಂತ ಎಂಬ ಭೃಂಗಗಳ ಸಂಜೀವಿನಿ ಎಂಬ ಬಾಣವ ಎನ್ನ ಎದೊಳಗೆ ನಾಟಿತು ಅಣ್ಣ ರಾಜಾಗ್ರಗಣ್ಯ.
ಮೈಕ್ ಕೊಡು ದೊಡ್ಡದು. ಆಹೋ ಅನುಜ,
ಅಗ್ರಜ,
ಇವಳ ನೇತ್ರಂಗಳ ಕಾಂತಿಯಂ ಕಂಡು ಮೀನು ಮರಿಗಳು ನೀರಿನೊಳ ಮುಳುಗಿ ಅಡಗಿಕೊಂಡವು.
ಬರೇ
ಆಹಾ, ಇವಳ ಸರ್ವಾಂಗದೊಳ ಅಮೃತವೆಂಬ ರಸ ಹೊರಸೂಸುತ್ತಾ ಎಷ್ಟು ಸುಂದರವಾಗಿ ಕಾಣುವುದು, ಇವಳನ್ನು ವರಿಸಲು ಮನ ಆತುರೆಯುವುದ. ಓ ಅನುಜ,
ಅಗ್ರಜ,
ನಾರದರು ಹೇಳಿದಂತೆ ದೇವಿಗೆ ಇವಳು ನಮ್ಮ ಉದ್ದೇಶವಾಗಿಯೇ ಇಲ್ಲಿ ವಾಸ ಮಾಡಿದಂತೆ ತೋರುವುದು ತಮ್ಮ. ನಮ್ಮ ಪುಣ್ಯ ಪ್ರಭಾವದಿಂದ ಬ್ರಹ್ಮದೇವರು ಇವಳನ್ನು ನಮಗಾಗಿಯೇ ಕೊಟ್ಟು ಕಳಿಸಿದಂತೆ ತೋರುವುದು ತಮ್ಮ. ಈಗ ಎನ್ನ ಮಾತನ್ನು ತಮ್ಮ.
ಆಹೋ ಅಗ್ರಜ,
ಅನುಜ,
ಇವಳನ್ನು ನಾನೇ ಮೊದಲು ಮಾತನಾಡಿಸ್ತೇನೆ, ನಿಲ್ಲ ನಿಲ್ಲ.
ನಾನು ಮಾತನಾಡಿದ ನೋಡುವೆ ತಮ್ಮ.
ಆಹಾ ಚಂದ್ರವದನೆ ಕಮಲದಳ ನಯನೇ, ರಮಣಿ ಸುಭವಾಣಿ ಪಲ್ಲವಾಣಿ ಸರ್ವಾಣಿ ಮೋಹದ ರಾಣಿ, ನೀನಾದೆ ಸುಂದರಿ ಬಡನಡುವಿನ ವಯ್ಯಾರಿ. ಬಾಬಾ ಭಾಮಿನಿ ದಯಮಾಡೆ ಮಾರನ ತಾಪಕ್ಕಿ ನೋಟವನ್ನು ನೀಡೆ ಕಾಂತೆ, ಬಿಡ ನಿನ್ನ ಮನದ ಚಿಂತೆ.
ಅಹೋ ಬ್ರಹ್ಮದೇವ, ನಿಮ್ಮ ಅಪ್ಪಣೆಯಿಂದ ನೀವು ದಾರು?
ನಾವು ಸುಂದೋಪ ಸುಂದರರು ಸುಂದರೇ.
ಹೌದೇ?
ಹೌದು ಸುಂದರೇ, ಹೌದು ಸುಂದರೇ.
ಆಹಾ,
ನಾವು ಸುಂದರನು ಸುಂದರಿ.
ಇವನು ನಿನ್ನ ಸಹೋದರನೇ?
ಸುಂದರೇ, ನಾನು ಸುಂದೋಪನು ಸುಂದರೇ.
ಆದರೆ ಏನು ಮಾಡಬೇಕು?
ಹೋಗೋಣ ನಡೆ.
ಅಹೋ ಪ್ರಿಯ
ಪ್ರಿಯೇ ಸುಂದರೇ,
ಸುಂದರ, ನಾನು ಇಲ್ಲಿಗೆ ಯಾತಕ್ಕಾಗಿ ಬಂದಿರುವೆ ಎಂದು ಕೇಳಿದೆಯಾ?
ಕೇಳಿದೆ ಸುಂದರೇ,
ಈ ವನದಲ್ಲಿ ನೀನು ಬಂದ ಕಾರಣವೇನೆಂದು ಕೇಳಿದೆಯಾ?
ಅದನ್ನು ಕೇಳಿದೆ ಸುಂದರೇ.
ನಾನು ಬಂದಿರುವ ಕಾರಣವನ್ನು ತಿಳಿಸಬೇಕೇ?
ಹೌದು ಸುಂದರೇ.
ಹೌದೇ? ಹೇಳಲೇ? ಸೊಬಗಿನ ಸುರವನ ಒಡಲು ಬರುವೆನು ಅನುದಿನ, ಸೊಬಗಿನ ಸುರವನ ಒಡಲು ಬರುವೆನು ಅನುದಿನ, ನಿನ್ನೆ ಮನದ ಕುಶಲ ನಿನಗೆ ನನ್ನ ದರ್ಶನ ಸುಂದರ ಜನ್ಮದ ಪುಣ್ಯವೇ, ಸೊಬಗಿನ ಸುರವನ ನೋಡಲು ಬಂದೆನು. ಜೀವನ ಗುಹನ ದೊರಕಿದ ಪೂಜೆಯ ನಾನಿದೆ, ನಿನ್ನನ್ನು ಒಲಿಸಲು ಸುವರ್ಣ ಪೂರ್ಣಿಮೆಯ ಬೊಂಬೆ ಇದೆ. ಸುಂದರ ದಾಂಪತ್ಯ ಸುಖ, ಸುಂದರ ದಾಂಪತ್ಯ ಸುಖ, ಒಳ್ಳೆ ಬೆಟ್ಟದ ಶ್ರೇಷ್ಠ ಕಾಂತದ ಸೊಬಗಿನ ಸುರವನ ನೋಡಲು ಬಂದೆನು ಅನುದಿನ. ಅಹೋ ಸುಂದರ,
ಸುಂದರೇ,
ನಾಟಕ್ಕೆ ಗೊತ್ತೇ?
ಅದು ಏತಕ್ಕೆ ಸುಂದರೇ?
ಇದುವರೆಗೂ ಸುರನರ ಲೋಕಗಳನ್ನೇ ಹುಡುಕಿದರು ಎನಗೆ ಸರಿಯಾದ ವರವೇ ದೊರಕಿರಲಿಲ್ಲ.
ಹ,
ಈಗ ಇಲ್ಲಿ ನಿಮ್ಮ ವನದಲ್ಲಿ ನಿಮ್ಮನ್ನು ಕಂಡೆನು, ನನ್ನ ಮನಸ್ಸಿಗೆ ಆನಂದವಾಯಿತು. ಅದಕ್ಕಾಗಿ ನಿಮ್ಮಿಬ್ಬರ ಬಳಿ ನಾನು ಬಂದಿರುವೆನು. ಕಂಡಿರ ಸುಂದರ ನವ ಮೋಹನ ಚಂದಿರ.
ಆಹೇ ನೀರಜಾಕ್ಷಿ, ನಿನ್ನೊಳಿಯನ್ನು ಅಪೇಕ್ಷಿ ಸ್ವರನ ಕಾರ್ಮುಖಕ್ಕೆ ತಳಮಳಿಸುವುದೇ ಅದಕ್ಕೆ.
ಹ್ಮ್ ಹ್ಮ್ ಏತಕ್ಕೆ?
ಸುರತ ಸುಖ ತೋರುವನೆಂದು ಮೊರೆ ಇಡುವನೇ ವಾರಾಕ್ಷಿ, ಎನ್ನ ಪ್ರಾಣ ಸಖನೆಂದು ನಂಬಿಕೆ ನೀಡು. ಮೃದುತರವಾದ ಮಧುರ ವಚನಗಳನ್ನು ನುಡಿ.
ನೋಡು ನೋಡು,
ಅಲ್ಲ ಅಲ್ಲ
ಅವನು ನನ್ನನ್ನೇ ನೋಡಿ ಸನ್ನೆಯನ್ನು ಮಾಡುತ್ತಿರುವನು.
ಆರಾದ ಬಂದು ಬಿಡುವನು ಸುಂದರೇ.
ಪ್ರಿಯೇ,
ಯಾರು?
ನೀನು
ಯಾರಿಗೆ?
ನನಗೆ
ನನ್ನ ಪ್ರಿಯ ಇಲ್ಲಿರುವನು.
ನಿನ್ನ ಪ್ರಿಯ ನಾನು.
ಓಹೋ ಭ್ರಮೆ.
ನಿನ್ನ ಅವನು ನಿನ್ನವನೆನ್ನುವುದು ನಿನ್ನ ಭ್ರಮೆ.
ಆಹೋ ಸುಂದರ, ನೀನಲ್ಲ, ಇಲ್ಲಿ
ಸುಂದರೇ, ನಾನೇ ಸುಂದರೇ, ನಾನಿರುವನಲ್ಲ.
ನೀನು ಇರುವುದು ವ್ಯರ್ಥವಲ್ಲ,
ಏ ಏನು ಮಾತನ್ನು ಹೇಳಿದಿ ಆಡಿದೆ ಸುಂದರಿ?
ನೀನು ಇರುವುದು ವ್ಯರ್ಥವಲ್ಲ.
ಅದು ಯಾತಕ್ಕೆ ಸುಂದರಿ?
ನನ್ನ ಮನದಲ್ಲಿ ಇವನಿರುವನಲ್ಲ.
ನಿನ್ನ ಮನದಲ್ಲಿ ನಾನಿರುವೆನಲ್ಲ.
ಯಾರಂದರು?
ನಾನು ಹೇಳುವೆನು ಸುಂದರಿ,
ನನ್ನ ಮನದಲ್ಲಿ ನೀನಿಲ್ಲ.
ನಾನು ಇರುವೆನು ಸುಂದರಿ.
ಅಹೋ ಸುಂದರ, ನಿಮ್ಮ ಅಗ್ರಜನು ನನ್ನನ್ನು ನೋಡುತ್ತಿರುವನು, ಕೈ ಸನ್ನೆ ಮಾಡಿ ಕರೆಯುತ್ತಿರುವನು.
Point point.